ಶ್ರೀ ವಿಜಯಕಾಳಿ ಪವಾಡ ಪ್ರಸನ್ನ ಬಸಪ್ಪ ಪುಣ್ಯಕ್ಷೇತ್ರ ಕೆಬೆಟ್ಟಳ್ಳಿ ಹುಲ್ಕೆರೆ ಕೊಪ್ಪಲು ಗ್ರಾಮದ ಧರ್ಮದರ್ಶಿಗಳು ಹಾಗೂ ಸಂಸ್ಥಾಪಕರಾದ ಡಾಕ್ಟರ್ ರಾಜೇಶ್ ಗುರೂಜಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪಾಂಡವಪುರ ತಾಲೂಕಿನ ಹುಲ್ಕೆರೆ, ಹುಲ್ಕೆರೆ ಕೊಪ್ಪಲು, ವಡ್ಡರಳ್ಳಿ, ಜಾಗಶೆಟ್ಟಹಳ್ಳಿ, ಬೆಟ್ಟಹಳ್ಳಿ, ಎಂ ಬೆಟ್ಟಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉಚಿತ ನೋಟ್ಬುಕ್ ಹಾಗೂ ಶಾಲಾ ಸಾಮಗ್ರಿಗಳನ್ನು ನೀಡಲಾಯಿತು. ಧರ್ಮದರ್ಶಿಗಳಾದ ಡಾಕ್ಟರ್ ರಾಜೇಶ್ ಗುರೂಜಿ ಅವರು ಮಾತನಾಡಿ, ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಮಂಡ್ಯ ಜಿಲ್ಲೆಯ ಎಲ್ಲಾ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಅಂಗನವಾಡಿ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ಹಾಗೂ ಶಾಲಾ ಸಾಮಗ್ರಿಗಳನ್ನು ಕೊಡ್ತಾ ಬಂದಿದ್ದೇವೆ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ ಬೆಳೆದಿದ್ದೇನೆ. ಆದ್ದರಿಂದ ನಮ್ಮ ಸರ್ಕಾರಿ ಶಾಲೆಯ ಮೇಲೆ ಅಪಾರವಾದ ಪ್ರೀತಿ ಇದೆ. ಸರ್ಕಾರಿ ಶಾಲೆಯ ಮಕ್ಕಳು ಇದೇ ರೀತಿ ಉನ್ನತವಾದ ವ್ಯಾಸಂಗ ಮಾಡಿ ಸಮಾಜದಲ್ಲಿ ಒಳ್ಳೆಯ ಸ್ಥಾನಕ್ಕೆ ಬರಬೇಕು ಅಂತ ನನ್ನ ಆಶಯವಾಗಿದೆ. ಜೊತೆಗೆ ಆದ್ದರಿಂದ ನಮ್ಮ ಶ್ರೀ ವಿಜಯಕಾಳಿ ಪವಾಡ ಪ್ರಸನ್ನ ಬಸಪ್ಪ ಕ್ಷೇತ್ರದ ವತಿಯಿಂದ ಉಚಿತವಾಗಿ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ ಅಂತ ತಿಳಿಸಿದರು.
ಗೌರ್ಮೆಂಟ್ ಸ್ಕೂಲಲ್ಲಿ ಸೌಲಭ್ಯಗಳು ಎಲ್ಲ ಕಡೆ ಕಡಿಮೆ. ಈಗ ಎಲ್ಲರೂ ಸರ್ ಎಲ್ಲ ಕೆಲಸನೂ ಸರ್ಕಾರಿ ಅಧಿಕಾರಿಗಳೇ ಆಗಲಿ ಅಥವಾ ಸರ್ಕಾರದಿಂದನೇ ಅನುದಾನಗಳು ಸಿಗೋದು ತುಂಬ ಕಡಿಮೆ ಇದೆ. ಎಲ್ಲ ಈಗ ವ್ಯಾಮೋಹ ಹೆಚ್ಚಾಗ್ತಿದೆ. ಯಾಕೆಂದರೆ ಎಲ್ಲ ನನ್ನ ಮಕ್ಕಳು ಮಕ್ಕಳುಗಳು ಚೆನ್ನಾಗಿ ಓದಬೇಕು ಅನ್ನೋದು ಎಲ್ಲ ತಂದೆ ತಾಯಿಗೂ ಆಸೆ ಇರುತ್ತೆ. ಗೌರ್ಮೆಂಟ್ ಸ್ಕೂಲ್ಗೆ ತುಂಬ ಕಡಿಮೆ ಮಕ್ಕಳನ್ನ ಕಳಿಸೋದು. ಯಾಕೆಂದರೆ ಮಕ್ಕಳು ಹುಟ್ದಾಗಲೇ ಇಂಗ್ಲೀಷ್ ಮಾತಾಡಬೇಕು, ನನ್ನ ಮಗ ನನ್ನ ಮಗಳು ಚೆನ್ನಾಗಿ ಓದಬೇಕು ಅನ್ನೋದು ಪ್ರತಿಯೊಬ್ಬರ ತಂದೆ ತಾಯಿಯಲ್ಲೂ ಕೂಡ ಆಸೆ ಇರುತ್ತೆ. ಆ ಆಸೆ ಗೌರ್ಮೆಂಟ್ ಸ್ಕೂಲಲ್ಲಿ ಸಿಗುತ್ತೆ ಅನ್ನೋದಕ್ಕೆ ಖುಷಿ ಪಡ್ಬೇಕು. ಆ ಹೆಮ್ಮೆಯಿಂದನೇ ಮತ್ತು ಗೌರ್ಮೆಂಟ್ ಸ್ಕೂಲ್ನ ಎಲ್ಲ ಸ್ಕೂಲ್ನೂ ಆಯ್ಕೆ ಮಾಡ್ಕೊಂಡೆ ಗೌರ್ಮೆಂಟ್ ಸ್ಕೂಲ್ಗೆ ಯಾಕೆ ಹೋಗ್ತೀವಿ ಅಂದರೆ ಇದೇ ಕಾರಣ.
ಇದೇ ಸಂದರ್ಭದಲ್ಲಿ ಶ್ರೀನಿವಾಸ್, ಮನು, ಅಭಿಷೇಕ್, ಕಿರಣ್ ಕುಮಾರ್, ಆಸಿಫ್ ಹಾಜರಿದ್ದರು.